ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ವಿವಿಧೆಡೆ ಶೇಂಗಾ ಬೆಲೆ ಕುಸಿತದಿಂದ ರೈತರು ಕಂಗಾಲಾಗಿದ್ದಾರೆ. ಸರ್ಕಾರ ಶೇಂಗಾ ಬೆಳೆಗೆ ಕಳೆದ ವರ್ಷ ನವೆಂಬರ್ ಇಪ್ಪತ್ನಾಲ್ಕರಂದು ಆರು ಸಾವಿರದ ಏಳುನೂರ ಎಂಬತ್ಮೂರು ರೂಪಾಯಿಯ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿತ್ತು. ಆದರೆ ಇಲ್ಲಿವರೆಗೂ ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಶೇಂಗಾ ಖರೀದಿ ಕೇಂದ್ರಗಳು ಪ್ರಾರಂಭವಾಗಿಲ್ಲ. ಸಾಕಷ್ಟು ಸಾಲ ಸೂಲ ಮಾಡಿ ಕಷ್ಟಪಟ್ಟು ಬೆಳೆದ ಶೇಂಗಾ ಬೆಳೆಗೆ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರದ ಒಂದೂರಿಂದ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಬೆಲೆ ಇದೆ. ಇದರಿಂದ ರೈತರು ತಾವು ಕಷ್ಟಪಟ್ಟು ಬೆಳೆದ ಬೆಳೆಯು ಮಾಡಿದ ಖರ್ಚು ಸಹಿತ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ರೈತರು ಸಾಕಷ್ಟು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಈಗಲಾದರೂ ತಕ್ಷಣವೇ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ಕೃಷಿ ಸಮಾಜ ನವದೆಹಲಿ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷ ಚನ್ನಪ್ಪ ಷಣ್ಮುಖಿ ಅವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಇದೇ ಸಣ್ಣ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂಗಾರು ಹಂತದಲ್ಲಿ ಗೆಜಿ ಶೇಂಗಾ ಮತ್ತು ಬಳೆ ಶೇಂಗಾನ ನಮ್ಮ ಭಾಗದಾಗ ಬರ್ತಕ್ಕಂಥ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕಿನ ಮತ್ತು ಮುಂಡ್ರುಗಿ ಮತ್ತು ಗದಗ ತಾಲೂಕು, ಹೀಗೆ ಗದಗ ಜಿಲ್ಲೆಯಲ್ಲಿ ಸುಮಾರು ಒಂದು ಐದರಿಂದ ಐದು ತಾಲೂಕುಗಳ ಒಂದು ಶೇಂಗಾ ಬೆಳೆಯನ್ನು ಬೆಳೀತಾ ಇದ್ದೇವೆ. ಆ ಬೆಳೆದಂಥ ಬೆಳೆ ಇವತ್ತು ಕಟಾವಾಗಿ ಇವತ್ತು ನಾವು ಮನೆಯಲ್ಲಿ ಮತ್ತು ಕಣದಲ್ಲೇ ಸಹಿತ ನಮ್ಮ ಮಾಲ್ಗಳು ಇದ್ದು ಬೆಳೆ ಇದ್ದು, ಆದ್ರೆ ದಿಢೀರ್ನೆ ಇರ್ತಕ್ಕಂಥ ಇವತ್ತೆಲ್ಲ ಮಾರುಕಟ್ಟೆಯು ಸಹಿತ ಒಂದು ಬೆಲೆ ಕುಸಿತದಿಂದ ರೈತರಿಗೆ ಬಹಳ ಒಂದು ಅಪಾರವಾದ ನಷ್ಟ ಆಗ್ತಾ ಇದೆ. ಆ ನಷ್ಟ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇವತ್ತು ಆರು ಸಾವಿರದ ಏಳ್ನೂರು ಏಳು ಸಾವಿರ ಅಂತ ಇದ್ದಂಥ ಒಂದು ಆ ಒಂದು ಬೆಲೆ ಈಗ ತಕ್ಷಣವಾಗಿ ನಾಲ್ಕು ಸಾವಿರದ ಎರಡುನೂರು ನಾಲ್ಕು ಸಾವಿರದ ಮುನ್ನೂರು ಲೆವೆಲ್ ಬಂದಿದೆ. ಮತ್ತು ಕನಿಷ್ಠ ಒಂದು ಬೆಲೆ ಅಂತಂದ್ರೆ ಮೂರು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರದ ಗರಿಷ್ಠ ಮಟ್ಟಕ್ಕೆ ಅಂದ್ರೆ ಮೂರು ಸಾವಿರದ ನಾಲ್ಕು ಸಾವಿರದ ಎರಡುನೂರು ಮಟ್ಟ ಬಂದಿದೆ. ಹೀಗಾದ್ರೆ ರೈತರ ಬದುಕು ಇವತ್ತು ಆಳಿನ ಖರ್ಚು, ಒಂದು ಕಾರ್ಮಿಕರ ಖರ್ಚು ಒಬ್ಬ ವ್ಯಕ್ತಿಗೆ ಸುಮಾರು ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ನಾವು ಪ್ರತಿದಿನಕ್ಕೆ ನಾವು ಒಂದು ವ್ಯಕ್ತಿಗೆ ಕೊಡಬೇಕು. ಆದ್ರೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಕೊಟ್ರೆ ಇದರ ಒಂದು ಪ ಒಂದು ಕ್ವಿಂಟಲ್ ಸರಾಸರಿ ತೆಗೆದಾಗ ಆಳಿಗೆ ಖರ್ಚು ವೆಚ್ಚಿಗೆ ಮತ್ತು ಸಮನಾಗಿ ಹೋಗ್ಬಿಡ್ತೈತಿ, ರೈತರಿಗೆ ಆದಾಯ ಇಲ್ಲದಂಥ ಪರಿಸ್ಥಿತಿ ಆಗೈತಿ. ಹೀಗಾಗಿ ಸೊ ಇವತ್ತು ರೈತ ಇದನ್ನೆಲ್ಲ ಬೆಳೆ ಮಾಡ್ಬೇಕಂದ್ರೆ ಮುಂಚೆ ಪೂರ್ವವಾಗಿ ಸಾಲ ಸೂಲ ಮಾಡ್ಕೊಂಡಿರ್ತಾನೆ.
ಸಾಲ ಮಾಡಿ
ನೀವು ಸರ್ಕಾರದ ಬೆಂಬಲ ಬೆಲೆ ಯೋಜನೆ ಒಳಗೆ ಯೋಜನೆಯ ಒಂದು ಅಡಿಯಲ್ಲಿ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಒಂದು ಸರ್ಕಾರ ನಿಗದಿ ಮಾಡಿದಂಥ ಆರು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಎಂಟುನೂರ ಐವತ್ತು ರೂಪಾಯಿ ಏನು ಇರ್ತಕ್ಕಂಥ ಒಂದು ಎಮ್ ಎಸ್ ಪಿ ಇರ್ತದಲ್ಲ, ಅದನ್ನ ಬೇಗನೆ ನೀವು ಅಧಿಸೂಚನೆ ಹೊರಡಿಸಿ ರೈತರಿಗೆ ನೀವು ಒಂದು ಮಾಡಬೇಕು.
ಆರು ಸಾವಿರದ ಎಂಟುನೂರ ಸೂಚನೆ ಆಗೈತಿ. ಖರೀದಿ ಕೇಂದ್ರ ಓಪನ್ ಮಾಡ್ಬೇಕು. ಅರ್ಜಿ ಅರ್ಜಿ ತೊಗೊಂಡು
ಖರೀದಿ ಕೇಂದ್ರ ಅಂತ ಇರ್ತಕ್ಕಂಥ ಎಣ್ಣೆ ಬಿ ಸೊಸೈಟಿಗೆ ನೀವು ಪ ಒಂದು ಅವ್ರಿಗೆ ಅನುಮತಿ ಕೊಡ್ಬೇಕು. ಇನ್ನೊಂದು ಏನಪ್ಪಾ ಅಂತಂದ್ರೆ ನೀವು ಎಲ್ಲರೂ ಹೇಳ್ತಿರ್ತೀರಿ ಏನಂತ ಅಂತಂದ್ರೆ, ನೀವು ಯಾ ಶುದ್ಧವಾದ ಎಣ್ಣೆ ತಗೋರಿ, ಶುದ್ಧವಾದ ಒಂದು ಎಣ್ಣೆ ತಿನ್ರಿ ಅಂತಂತ ಹೇಳ್ತೀರಿ. ಮತ್ತು ಪಾಮ್ ಆಯಿಲನ್ನು ಹೆಚ್ಚಿನ ಪ್ರಮಾಣದಾಗ ಒಂದು ಹಸ್ತಾಂತರ ಮಾಡ್ತೀರಿ. ಶೇಂಗಾ ಬೆಳೆಗಾರಗ ಉತ್ಸಾಹ ಕೊಟ್ಟು ಶೇಂಗಾ ಒಂದು ಶುದ್ಧ ಆದಂಥ ಒಂದು ಎಣ್ಣೆಯನ್ನ ತಿಂದ್ರ ಮನುಷ್ಯ ಆರೋಗ್ಯದಿಂದ ಇರ್ತಾನೆ. ಅದನ್ನ ಬಿಟ್ಟು ನೀವು ಇರ್ತಕ್ಕಂಥ ಹೆಚ್ಚು ಒತ್ತಡ ಕೊಟ್ಟು ಆ ಒಂದು ಆ ಪಾಮ್ ಆಯಿಲ್ಗೆ ಸಹಿತ ನೀವು ಹೆಚ್ಚು ಒತ್ತಡ ಕೊಡ್ತೀರಿ.
ತಾಳೆ ಎಣ್ಣೆ ತಾಳೆ ಎಣ್ಣೆ ಯಾವ್ದು ಮಾಡ್ಕೊಂತೀವಿ.
ಬೆಳೆಗಾರಗ ನೀವು ನಿಜವಾದ ಒಂದು ಮರ್ಯಾದೆ ಕೊಡೋದಾದ್ರ, ನೀವು ಬೆಲೆ ಕೊಡೋದಾದ್ರ, ಒಂದು ಆ ಮನುಷ್ಯನನ್ನ ಆರೋಗ್ಯದಿಂದ ಇಡಬೇಕಂತಂದ್ರ ಬೆಳೆಗಾರರಿಗೆ ಮೊದಲ ಈ ಒಂದು ವಿಷಯಗಳನ್ನ ಸರ್ಕಾರದವರು ಮತ್ತು ಅಧಿಕಾರಿ ವರ್ಗದವರು ಎಚ್ಚೆತ್ತುಕೊಂಡು ಇರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಒಳಗೆ ಒಂದು ಖರೀದಿ ಪ್ರಕ್ರಿಯೆ ಚಲೋ ಆಗ್ಬೇಕು, ಅದು ಬೇಗನೆ ಆಗ್ಬೇಕು, ತ್ವರಿತಗತಿಗೆ ಆಗ್ಬೇಕು. ಮನೆಯಲ್ಲಿ ರೈತನ ಮನೆಯಲ್ಲಿ ಶೇಖರಣೆ ಮಾಡಲು ಅಸಾಧ್ಯವಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಹಲವಾರು ಮುಖದಿಂದ ರೈತ ಸಾಲ ಸೂಲ ಮಾಡಿ ಇವತ್ತು ಅದೇನೋ ಒಂದು ಬೆಳೆ ಬರುತ್ತೆ, ನನಗೊಂದು ಅನುಕೂಲ ಆಕೈತೆ ಅಂತ ದೃಷ್ಟಿಯಿಂದ ಅವ ಇವತ್ತು ರೈತ ಬೆಳೆದನ. ಆದ್ರ ಏನ್ ಮಾಡ್ಬೇಕು, ಕನ್ಯಾ ಒಂದು ಮಾರುಕಟ್ಟೆ ಬೆಲೆ ದಿಢೀರ್ನೆ ಬಿದ್ದ ಕಾರಣಕ್ಕೆ ರೈತರು ಆತಂಕ ಸ್ಥಿತಿ ಉಳಿದಾರೆ. ಇವತ್ತು ಶೇಂಗಾ ಬೆಳೆದ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಬರೀ ಒಂದು ಶೇಂಗಾ ಒಂದು ಎಣ್ಣೆಗೆ ಒಂದಲ್ಲ, ಜಾನುವಾರುಗಳಿಗೆ ಸಹಿತ ನಾವು ಒಂದು ಆ ಮೇವು ಬೇಕಾಗತ್ತೆ. ಆ ಮೇವು ಬೇಕಾದ ದೃಷ್ಟಿಯಿಂದ ಆ ಒಂದು ಜಾನುವಾರುಗಳಿಗೆ ಅವಶ್ಯಕತೆ ಅವಶ್ಯಕತೆ ಇರುವಂಥ ಪೌಷ್ಟಿಕ ಆಹಾರ ಅದ. ಹೀಗಾಗಿ ಎರಡೂ ಹಾಕುವ ಅನ್ನೋ ಒಂದು ಉದ್ದೇಶಕ್ಕೆ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ಶೇಂಗಾ ಬೆಳೆಯೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಿಗೆ ಆಗುತ್ತದೆ. ಅದರಲ್ಲಿ ಮುಂದಿನ ವರ್ಷ ಸಾರಜನಕ ಅಂಶ ಹೆಚ್ಚಿನ ಪ್ರಮಾಣದಾಗ ಭೂಮಿಯಲ್ಲಿ ಇರ್ತದೆ. ಈಗ ನಾವು ಎಲ್ಲಾ ರೀತಿಯಿಂದ ನಾವು ಒಂದು ಪರ್ಯಾಯ ಬೆಳೆಗಳನ್ನು ಬೆಳಿಬೇಕು, ಒಂದು ಭೂಮಿಯನ್ನು ಅಭಿವೃದ್ಧಿಗೊಳಿಸ್ಬೇಕು, ಬೆಳೆಗಳನ್ನು ತೆಗಿಬೇಕು ಅಂತ ರೈತರಿಗೆ ನಿಜವಾದ ಮರ್ಯಾದೆ ಕೊಡೋದಾದ್ರ, ಬೆಲೆ ಕೊಡೋದಾದ್ರ ಈ ಶೇಂಗಾದ ಒಂದಿರ್ತಕ್ಕಂಥ ಏನು ಎಮ್ ಎಸ್ ಪಿ ಐತಲ್ಲ ಅದನ್ನ ಬೇಗನೆ ತ್ವರಿತಗತಿ ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಇದಕ್ಕೆ ಗಮನ ಹರಿಸಿ ಇದನ್ನ ಅತ್ಯವಶ್ಯ ಅನ್ನೋಂಥದ್ದು ಸಹಿತ ತಾವು ಗಮನ ಹರಿಸಿ ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟು ರೈತರ ಹಿತ ಕಾಪಾಡಬೇಕಂತ ಈ ಮೂಲಕ ನಾನು ಆ ಒಂದು ಎಲ್ಲಾ ಇರ್ತಕ್ಕಂಥ ಸರ್ಕಾರ ಮತ್ತು ಅಧಿಕಾರಿ ವರ್ಗಕ್ಕೆ ನಾನು ಮನವಿ ಮಾಡ್ಕೊಳ್ತಿದ್ದೇನೆ.